ನಮ್ಮ ಎಲ್ಲರಿಗೂ ನಮಸ್ತೆ. ಇವತ್ತು East West college of ಫಾರ್ಮಸಿಯಲ್ಲಿ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ಒಂದು ವರ್ಲ್ಡ್ ಎನ್ವಿರಾನ್ಮೆಂಟಲ್ ಡೇಗೆ ಒಂದು ಕೆಲವೊಂದು ಗಿಡಗಳನ್ನು ನೆಡುವುದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಕಾಲೇಜಿನ ಬೋಧಕ ವರ್ಗದವರಿಗೆ ಮತ್ತು ಸಿಬ್ಬಂದಿಯವರಿಗೆ ಮತ್ತು ವಿದ್ಯಾರ್ಥಿಗಳು ಎಲ್ಲರಿಗೂ ಕೂಡ ನಾನು ನಮಿಸಿ, ಅವರಿಗೆ ನಮ್ಗೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ನಮಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ನಮಸ್ಕಾರಗಳು. ನಮ್ಮ ಎಲ್ಲ ಪ್ರಗತಿ ಟ್ರಸ್ಟ್ ಹಿರಿಯರು, ಡೈರೆಕ್ಟರ್ಸು ಮತ್ತು ಮೆಂಬರ್ಸು ಎಲ್ಲರಿಗೂ ಕೂಡ ಈ ಸಸಿಗಳನ್ನ ಪೋಷಣೆ ಮಾಡಕ್ಕೆ ಹೊರಟಿದ್ದೀರಿ ಅಂದರೆ ನಮ್ಮನ್ನು ಪೋಷಣೆ ಮಾಡೋಕ್ಕೆ ದೇವರೇ ನಿಂತಿದ್ದಾನೆ. ಇದು ಸತ್ಯ, ನಾನು ಅನುಭವಿಸಿದ್ದೀನಿ. ಬಳ್ಳಾರಿ ಆಯುರ್ವೇದ ಮೆಡಿಕಲ್ ಕಾಲೇಜಲ್ಲಿ ಸುಣ್ಣದ ನೆಲ, ಅಲ್ಲಿ ಚಾರ್ಕೋಲು, ಅದು ಇದು, ಮಣ್ಣು, ಹಸಿ ಗೊಬ್ಬರ ಎಲ್ಲ ಸೇರಿಸಿ ಫಾರೆಸ್ಟ್ ಡಿಪಾರ್ಟ್ಮೆಂಟು ಇವ್ರದ್ದು ಜೊತೆ ಸಹಾಯ ಮಾಡಿ ದೊಡ್ಡ ಫಾರೆಸ್ಟ್, ಥಿಕ್ ಫಾರೆಸ್ಟ್ ಆಗಿದೆ. ಆ ಮಣ್ಣಲ್ಲಿ ಏನು ಬೆಳೆಯಂಗಿಲ್ಲ. ಇವತ್ತು ನನಗೆ ಬ್ಲೆಸ್ಸಿಂಗ್ಸ್ ನಡೆದಿದೆ, ನಾನು ಅನುಭವಿಸ್ತಾ ಇದ್ದೀನಿ. ಅದಕ್ಕೆ ಅದು ನಿಜವಾದ ಬ್ಲೆಸ್ಸಿಂಗ್ಸ್ ಈ ಭೂಮಿ ಮೇಲೆ ಇರೋದು ಗಿಡ ಬೆಳೆಸೋದು ಮತ್ತೆ ಮರ, ಹಣ್ಣಿನ ಮರಗಳು ಬೆಳೆಸ್ಬೇಕು ಮುಖ್ಯವಾಗಿ. ಔಷಧಿ ಮರಗಳು ಇಲ್ಲಿ ಎಷ್ಟಿದೆ ಇಲ್ಲಿ ಅರ್ಜುನ, ಎಲ್ಲೂ ಸಿಗಲ್ಲ, ಅಷ್ಟಿದೆ ಏರಿಯಾದಲ್ಲಿ ನಾನು ನೋಡಿದ್ದೀನಿ. ಒಂದು ಗಿಡದ ಹತ್ರ ಹೋದ್ರೆ ನನಗೆ ನಾನು ಚಾರ್ಜ್ ಮಾಡಿದ್ರೆ 2000 ರೂಪಾಯಿ ಸಿಗುತ್ತೆ. ನಾನು ಮಾಡಲ್ಲ ಚಾರ್ಜ್, ಹಂಗೆ ತೊಗೊಂಡೋಗ್ತೀನಿ ಒಂದು ಚಕ್ಕೆನ. ಒಂದೊಂದು ಮರ ಇಲ್ಲ ಅಂದ್ರೆ ಲಕ್ಷ ರೂಪಾಯಿ ಬಾಳುತ್ತೆ ಅರ್ಜುನ. ನಿಮ್ಗೆ ಯಾರಿಗೂ ಇದು ಗೊತ್ತಿಲ್ಲ. ಗೊತ್ತಾದ್ರೆ ನಾಳೆ ಬೆಳಿಗ್ಗೆ ಎಲ್ಲ ಚಕ್ಕೆ ತೆಗೆದ್ಬಿಟ್ಟಿರ್ತೀರ, ಖಾಲಿ ಆಗಿಬಿಡುತ್ತೆ. ನನಗೆ ಗೊತ್ತು ಇವೆಲ್ಲ. ಅದಕ್ಕಾಗಿ ಯಾರು ಗಿಡ ಹೆಸರು ಹೇಳ್ತಿರಲ್ಲ. ಹೆಸರು ಹೇಳಿದ್ರೆ ನಾಶ ಮಾಡ್ತಾರೆ, ಇಲ್ಲ ಗಿಡನೇ ಹೊತ್ಕೊಂಡು ಹೋಗ್ತಾರೆ. ನೀವು ಮಾಡ್ತಿರೋದು, ನಾವಿಲ್ಲಿ ನಿಂತಿರೋದೇ ಒಂದು ದೊಡ್ಡ ಪುಣ್ಯ. ಆ ಬ್ಲೆಸ್ಸಿಂಗಿನಲ್ಲಿ ನಾವು ಬಂದಿದ್ವಿ. ಈ ಡಾಕ್ಟರ್ ನಮ್ಮನ್ನ ಮೊದಲಿಂದ ನೋಡಿದ್ದಾರೆ. ಒಂದು ಪೇಷಂಟು, ಹಾರ್ಟ್ ಪೇಷಂಟು ಹೋಲಿದೆ ಅಂದದ್ದು ಇವ್ರು ಕರೆದ್ರು, ಸರ್ ಬನ್ನಿ ಅಂತ. ನೋಡಿದ್ರೆ ಅದೇ ವಾಸಿ ಆಯಿತು. ಇದು ವಂಡರ್ ಅನ್ಬೇಕು, ಏನು ಅನ್ಬೇಕು ಗೊತ್ತಿಲ್ಲ. ಈ ಥರದ್ದು ಬೇಕಾದಷ್ಟು ನಡೀತಿರುತ್ತೆ. ಹೇಳ್ಕೋಬಾರ್ದು, ಒಳ್ಳೇದಲ್ಲ. ಪ್ರಯತ್ನ ಮಾಡ್ಬೇಕಷ್ಟೇ, ಅದು ಒಳ್ಳೆತನ. ನೀವೆಲ್ಲ ಇಲ್ಲಿ ಸೇರಿದ ಸ್ಟೂಡೆಂಟ್ಸ್ ಇರ್ಬೋದು, ಎಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ, ನಿಜವಾಗ್ಲೂ ಗಿಡ ಬೆಳೆಸೋಕೆ ಶುರು ಮಾಡಿ. ನಿಮ್ಮ ಲೈಫಲ್ಲಿ ದೊಡ್ಡದೊಂದು ಕಂಪ್ನಿನೇ ಓಪನ್ ಮಾಡ್ದಂಗೆ ಆಗುತ್ತೆ. ಇಷ್ಟೇ ನನ್ನ ಮಾತು.
Thank you.
Thank you.
Yes. Professor Dr. Nagendra sir, and also from the NGO of Pragati Charitable Trust, and then our beloved, our one among the parent of our institution, Dr. Rajshekhar, and our beloved R&D Director, Dr. Purnima Madam, and NSS Coordinator, Dr. Ramesh, and all my beloved students of East West College of Pharmacy. So on the behalf of East West EWGI, I would like to wish each one of you a happy Environmental Day. This day, it is not only for the wishes or should not be limited only for the wishes or greetings. It should be each and everyone citizens of a country or in the world to responsible to do the plantation, and after the plantation, the most important thing is the taking care. If I have done the plantation today, so since I am going to be here for 3 years or 4 years or 5 years, doesn't matter. It's our responsibility. You have to take care about like your child.
And you have to give respect for that like elders, and also you have to treat them, it is a part of your life. Then only you can give the proper meaning for this day. And also the plant has to be taken care. So today I hope all of us will take a oath in this regard. So I will take care about the plant which I have just putting into the soil today, and it will be there, and I'll look into that till the 4 or 5 years. Afterwards, you have to give on that one in charge to the next your juniors, so that this it should be continue forever. So I sincerely thanks to once again to all the members who have been a part of this program, and wish you all the very best. Good luck. Thank you.
ನೀವು ಬಕೆಟ್ ಇದ್ರೆ ಬಕೆಟ್ ನೀವು ಸ್ವಲ್ಪ ಕೈ ತೊಳೆದು ಇಟ್ಕೊಬೇಕು. ಇದು ಇದಕ್ಕೆ ಹಾಕಕ್ಕೆ ಈಗ ಮೂರು ಒಳ್ಳೆ ಒಂದೇ ನಿಮಿಷ ಸರ್ ಮಾತಾಡ್ತಾರೆ, ಒಂದು 2 ನಿಮಿಷ ವಿಶಸ್.